ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡ್ತೀರಾ ಅಲ್ವಾ? ಕೊಡ್ತೀರಾ ಅನ್ನೋ ನಂಬಿಕೆ ನನಗಿದೆ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಪಾಲಕ್ ಸೊಪ್ಪಿಂದು ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತಿದ್ದೀನಿ ನೋಡಿ. ಪಾಲಕ್ ಸೊಪ್ಪು ಒಂದು ಕಟ್ಟಷ್ಟಿದೆ, ಅದು ನಮ್ಮ ಗಾರ್ಡನಲ್ಲೇ ಸಿಕ್ಕಿರೋದು. ಅದನ್ನು ಕ್ಲೀನ್ ಮಾಡಿ ತೊಳೆದು ನಾನು ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಬೀನ್ಸು, ಟೊಮೊಟೊ, ಒಂದು ಅರ್ಧ ಹೋಳು ನಿಂಬೆಹಣ್ಣು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ತುಪ್ಪ. ಒಗ್ಗರಣೆಗೆ ನಾನು ಒಂದು ನಕ್ಷತ್ರದ ಹೂವು, ಒಂದು ಏಲಕ್ಕಿ ಕಾಯಿ, ಒಂದೆರಡು ಲವಂಗ, ಒಂದೆರಡು ಪೀಸು ಚಕ್ಕೆ, ಎಣ್ಣೆ ಮತ್ತು ಹಸಿರು ಮೆಣಸಿನ್ಕಾಯಿ, ತೆಂಗಿನಕಾಯಿ, ಚಕ್ಕೆ, ಒಂದೆರಡು ಪೀಸ್ ಚಕ್ಕೆ, ಒಂದೆರಡು ಲವಂಗ ತಗೊಂಡಿದ್ದೀನಿ. ಇದು ಮಸಾಲೆ ರುಬ್ಬೋದಕ್ಕೆ. ನೋಡಿ, ಕೊತ್ತಂಬರಿ, ಸ್ವಲ್ಪ ಪುದೀನ, ಇದಿಷ್ಟು ರುಬ್ಬೋದಕ್ಕೆ ತಗೊಂಡಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ, ಅದು ಆಲೂಗೆಡ್ಡೆ ನಾನು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ, ಅದು ಕಪ್ಪಾಗುತ್ತೆ ಅಂದ್ಬಿಟ್ಟು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. 2 ಕಪ್ ಅಕ್ಕಿ, 2 ಸ್ಪೂನ್ ಧನಿಯಾ ಪೌಡ್ರು. ಇದಿಷ್ಟೇ ಪಾಲಕ್ ಪಲಾವ್ ಮಾಡೋದಕ್ಕೆ ಬೇಕಾಗಿರೋಂಥ ಪದಾರ್ಥಗಳು.
ನಾನು ನೀರು ಕುದಿಯೋಕೆ ಇಟ್ಕೊಂಡಿದ್ದೀನಿ. ನೀವು ಈ ಥರ ಒಂದು ಪಾತ್ರೆಯಲ್ಲಿ ನೀರು ಕುದಿಯೋಕೆ ಇಟ್ಕೊಂಡು ಪಾಲಕ್ ಸೊಪ್ಪನ್ನ ಹಾಕೋಬೇಕು. ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ನೋಡಿ, ಹಿಂಗೆ ಇದು ಬೇಯಲಿ. ನೋಡಿ, ಇವಾಗ ನಾನು ಪಾಲಕ್ ಸೊಪ್ಪು ಬೇಯಕ್ಕೆ ಹಾಕಿದ್ದೀನಲ್ಲ, ಅದು ಬೇಯೋ ಅಷ್ಟರೊಳಗೆ ನಾವು ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದೆಲ್ಲನೂ ರುಬ್ಕೊಳ್ಳೋಣ. ಚಕ್ಕೆ, ತೆಂಗಿನಕಾಯಿ, ಲವಂಗ ದಾಕು, ಇದು ರುಬ್ಬೋಣ. ತಡಿ ನೋಡಿ, ಇದೆಲ್ಲ ಪುದೀನ, ಕೊತ್ತಂಬರಿ, ಇದಿಷ್ಟನ್ನು ರುಬ್ಕೊಂಡು ತಗೊಂಬರೋಣ. ಮಸಾಲೆ ರುಬ್ಕೊಂಡಿದ್ದೀನಿ ನೋಡಿ, ಈ ಥರ ನುಣ್ಣಗೆ ರುಬ್ಕೋಬೇಕು ಇದನ್ನು. ನೋಡಿ, ಇದು ಮಸಾಲೆ ರೆಡಿ ಆಯ್ತು ಈಗ. ನೋಡಿ, ಇವಾಗ ಇದು ಬೆಂದೈತೆ. ಸ್ಟವ್ ಆಫ್ ಮಾಡಿಕೊಂಡು ಇದು ಸ್ವಲ್ಪ ತಣ್ಣಗಾದ್ಮೇಲೆ ನೀವು ರುಬ್ಕೋಬೇಕು ಇದನ್ನು. ನೋಡಿ, ಇದು ಸೊಪ್ಪೆಲ್ಲ ಬೆಂದೈತಲ್ಲ, ಇದನ್ನು ನೀರಿಂದ ಸಪ್ರೇಟ್ ಮಾಡ್ಕೊಳ್ಳೋಣ. ಇದು ಸಪ್ರೇಟ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗಲಿ. ಇದು ಸೊಪ್ಪು ತಣ್ಣಗಾಗೈತೆ, ಈಗ ಪಾಲಕ್ ಸೊಪ್ಪು ತಣ್ಣಗಾಗೈತೆ. ಇವಾಗ ಇದನ್ನು ರುಬ್ಬೋಣ.
ರುಬ್ಬಿ ತಂದಿದ್ದೀನಿ ನಾನು, ಪಾಲಕ್ ಸೊಪ್ಪು ರುಬ್ಕೊಂಡಿದ್ದೀನಿ ನೋಡಿ. ನೋಡಿ, ಈ ಥರ ರುಬ್ಕೋಬೇಕು ನೀವು. ಈಗ ಹೆಂಗೆ ಮಾಡೋದು ಅಂತ ನೋಡೋಣ. ನಾನು ಸ್ಟವ್ ಹಚ್ಕೊಂಡಿದ್ದೀನಿ. ನೋಡಿ, ಸ್ಟವ್ ಹಚ್ಚಿ ಕುಕ್ಕರ್ ಇಡೋಣ. ಕುಕ್ಕರು ಬಿಸಿ ಆಗಲಿ. ನೋಡಿ, ಕುಕ್ಕರ್ ಬಿಸಿ ಆಗೈತೆ. ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನು ತುಪ್ಪ, ಇದಕ್ಕೆ ನೋಡಿ ಚಕ್ಕೆ, ಸ್ಟಾರ್ ಮೊಗ್ಗು, ಏಲಕ್ಕಿ, 2 ಲವಂಗ ಇಷ್ಟು ಹಾಕೋಣ. ಈರುಳ್ಳಿ ಹಾಕೋಣ. ಈರುಳ್ಳಿ ಸ್ವಲ್ಪ ಕೆಂಪುಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು ಪಲಾವು ಚೆನ್ನಾಗಿ ಬರುತ್ತೆ. ಫ್ರೈ ಆಗಲಿ ಅದು. ಈರುಳ್ಳಿ ಫ್ರೈ ಆಗೈತೆ. ಈಗ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಈಗ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗಬೇಕು. ಈಗ ನಾನು ಇದು ರುಬ್ಕೊಂಡಿದ್ನಲ್ಲ, ಇದನ್ನು ಹಾಕ್ತಾಯಿದ್ದೀನಿ. ಪಾಲಕ್ ರುಬ್ಕೊಂಡಿದ್ನಲ್ಲ ಅದು, ಮತ್ತು ಮಸಾಲೆ ರುಬ್ಕೊಂಡಿದ್ವಲ್ಲ ಅದು, ಇದೆರಡೂ ಚೆನ್ನಾಗಿ ಬೇಯಬೇಕು. ಇದು ಹಸಿ ವಾಸನೆ ಎಲ್ಲ ಹೋಗಬೇಕು, ಆ ಥರ ಬೇಯಿಸ್ಕೋಬೇಕು ನೀವು. ಚೆನ್ನಾಗಿ ಬೇಯಲಿ. ನೋಡಿ, ಇದು ಈಗ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದೈತೆ. ಈಗ ಇದಕ್ಕೆ ನಾವು ತರಕಾರಿ ಹಾಕ್ಕೊಳ್ಳೋಣ. ತರಕಾರಿ ನಾನು ಸ್ವಲ್ಪನೇ ಹಾಕಿರೋದು, ನಿಮಗೆ ಬೇಕು ಅಂದರೆ ನೀವು ಜಾಸ್ತಿ ಹಾಕ್ಕೊಳ್ಳಿ. ಇದಕ್ಕೇ ಸ್ವಲ್ಪ ಧನಿಯಾ ಪೌಡ್ರು, ನಿಂಬೆ ರಸ, ಇದೆಲ್ಲನೂ ಒಂದು ಮಿಕ್ಸ್ ಕೊಡಿ. ಚೆನ್ನಾಗೆ ಇದು ಬೇಯಬೇಕು. ಮಸಾಲೆ ಎಲ್ಲ ಬೆಂದೈತೆ. ಈಗ ಅಕ್ಕಿ ಹಾಕೋಣ. ನಾನು 2 ಕಪ್ ಅಕ್ಕಿ ತೊಗೊಂಡಿದ್ದೀನಿ. ನಾನು ಇಬ್ಬರಿಗೆ ಮಾಡ್ತಾಯಿದ್ದೀನಿ ಅಷ್ಟೇ ಪಲಾವು. ಅಕ್ಕಿ ಹಾಕ್ಬಿಟ್ಟು ಮಿಕ್ಸ್ ಕೊಡಿ.
ಪಾಲಕ್ ಸೊಪ್ಪು ಬೇಯಿಸ್ಕೊಂಡಿರ್ತೀವಲ್ಲ, ಅದೇ ನೀರು ನೋಡಿ, ಅದೇ ನೀರನ್ನೇ ಹಾಕ್ಕೊಳ್ಳಿ. ನಾನು 1.5 ಕಪ್ಪು ನೀರು ತಗೊಂಡಿದ್ದೀನಿ. ಯಾಕೆ ಅಕ್ಕಿ ನೆನೆಸಿಟ್ಟಿರ್ತೀವಲ್ಲ ನಾವು, ಹಾಗಾಗಿ ಜಾಸ್ತಿ ನೀರು ಹಾಕೋಬಾರ್ದು. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಉಪ್ಪು ಹಾಕಿದ್ಮೇಲೆ ಒಂದು ಮಿಕ್ಸ್ ಕೊಡೋಣ. ಮಿಕ್ಸ್ ಕೊಟ್ಟಾಯಿತು. ಈಗ ಕುಕ್ಕರ್ ಕ್ಲೋಸ್ ಮಾಡೋಣ. 2 ವಿಸಿಲು ಕೂಗಿಸ್ಕೊಳ್ಳಿ. 2 ವಿಸಿಲ್ ಆಯಿತು. ಈಗ ನಾನು ಸ್ಟವ್ ಆಫ್ ಮಾಡಿಕೊಂಡು ಕುಕ್ಕರ್ ಕೆಳಗಡೆ ಇಳಿಸ್ಕೊಳ್ಳೋಣ. ನೋಡಿ, ಸ್ಟವ್ ಆಫ್ ಮಾಡಿ ಕೆಳಗಡೆ. ಈಗ ವಿಸಿಲ್ ಕಮ್ಮಿ ಆಗೈತೆ ನೋಡಿ. ಆಹಾ, ನೋಡಿ ಏನು ಪರಿಮಳ ಅಂದರೆ ತುಂಬ ಪರಿಮಳ. ನೋಡಿ ಎಷ್ಟು ಕ್ಲೀನಾಗಿ ರೆಡಿಯಾಗಿದೆ ನೋಡಿ. ಮಿಕ್ಸ್ ಕೊಡೋಣ ಇವಾಗ. ಪಾಲಕ್ ಪಲಾವು ರೆಡಿ, ಸೂಪರ್. ಇದು ಕೆಳಗಡೆ ವೈಟ್ ರೈಸ್ ಥರ ಇರುತ್ತೆ. ಇದೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಉದುರು ಉದುರಾಗಿ ಚೆನ್ನಾಗಾಗಿದೆ.
ಕಾವ್ಯನ್ಗೆ ಪಾಲಕ್ ಪಲಾವು ಹಾಕೊಡ್ತಾ ಇದ್ದೀನಿ. ಟೇಸ್ಟ್ ಹೆಂಗಿದೆ ಅಂತ ಅವಳು ಕೇಳೋಣ.
ಕಾವ್ಯ, ಹೆಂಗೈತೆ ಪಲಾವು?
ಸೂಪರ್.
ಕಾವ್ಯ ರೆಡಿಯಾಗವಳೆ ಎಕ್ಸಾಮಿಗೆ ಹೋಗೋಕ್ಕೆ. ಪಲಾವು, ಅದು ಪಾಲಕ್ ಪಲಾವ್ ಮಾಡಿದ್ವಲ್ಲ, ತಿಂತಾವಳೆ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.